ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿಯ ಪ್ರಮುಖ ಮುಖಂಡರು ಸಿಎಂ ಸಿದ್ದರಾಮಯ್ಯ ರವರಿಗೆ ಮನವಿ ಪತ್ರ ಸಲ್ಲಿಸಿ ಒಳ ಮೀಸಲಾತಿ ಜಾರಿಗೆ ಮಾಡುವಂತೆ ಒತ್ತಾಯಿಸಲಾಯಿತು ಎಂದು ಸಮಿತಿಯ ಪ್ರಮುಖ ಮುಖಂಡರಾದ ಆರ್.ಬೋನವೆಂಚರ್ ಹೇಳಿದರು.
ಈ ಕುರಿತು ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿಯ ಪ್ರಮುಖ ಮುಖಂಡರಾದ ಆರ್.ಬೋನವೆಂಚರ್ Sindhanur suddi ವಾಹಿನಿಯೊಂದಿಗೆ ಮಾತನಾಡಿ, ಸಿಂಧನೂರು ದಸರಾ ಉತ್ಸವಕ್ಕೆ ಚಾಲನೆ ನೀಡಲು ಆಗಮಿಸಿದ್ದ ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟ ಸಮಿತಿಯ ಆರ್. ಅಂಬ್ರೋಸ್, ಅಲ್ಲಮಪ್ರಭು ಪೂಜಾರ್, ಯಮನಪ್ಪ ಬಿಎಸ್ಎನ್ಎಲ್ ಸೇರಿದಂತೆ ಪ್ರಮುಖರು ಭೇಟಿಯಾಗಿ ಮನವಿ ಸಲ್ಲಿಸಿದ್ದು, ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಆಗಮಿಸಿದಾಗ ಸಿಂಧನೂರು ತಾಲೂಕಿನ ದಸರಾ ಉತ್ಸವಕ್ಕೆ ಆಗ- ಆಗಮಿಸಿದ್ದಾಗ ಒಳ ಮೀಸಲಾತಿ ಹೋರಾಟಗಾರರು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ತಮ್ಮ ಮನವಿಯನ್ನು ಸಲ್ಲಿಸುವಾಗ ಮೀಸಲಾತಿ ಹೋರಾಟಗಾರರಾದ ಸಂಗಾತಿಗಳಾದ ಆಂಬ್ರೋಸ್, ಅಲ್ಲಮಪ್ರಭು, ಯಮನಪ್ಪ, ವೆಂಕಟೇಶ್ ಗಿರ್ಜಾಲಿ ಮತ್ತು ನಾಗರಾಜ್ ಪೂಜಾರಿ ಅವರು ಜೊತೆಗಿದ್ದು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಮ್ಮ ಮೂವತ್ತು ವರ್ಷಗಳ ಇತಿಹಾಸದ ಹೋರಾಟದ ನಿವೇದನೆಗಳನ್ನು ಸಲ್ಲಿಸಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ನಮ್ಮ ಒಂದು ಬೇಡಿಕೆಯನ್ನು ಸ್ವೀಕರಿಸಿ ಮುಂಬರುವ ಏನು ಸಂಪುಟ ಸಭೆಯಲ್ಲಿ ಚರ್ಚಿಸಿ ಇದರ ತೀರ್ಮಾನ ಮಾಡುವುದಾಗಿ ಹೇಳಿಕೆ ಕೊಟ್ಟರು. ಜೊತೆಗೆ ಈಗಾಗಲೇ ತಮ್ಮ ಹೋರಾಟದ ಕಿಚ್ಚು ನನಗೆ ಅರ್ಥವಾಗಿದ್ದು, ನಾಳೆ ರಾಯಚೂರಿನಲ್ಲಿ ಹೆಚ್ಚಿನ ವಿಚಾರಗಳನ್ನು ತಿಳಿಸುವುದಾಗಿ ಅವರು ಹೇಳಿ, ನಿಮ್ಮ ಜೊತೆಗೆ ನಾನಿದ್ದೇನೆ, ನಾನು ನಿಮ್ಮ ಪರವಾಗಿ ಕೆಲಸ ಮಾಡ್ತೇನೆ ಅನ್ನೋ ಅಂತಕ್ಕಂಥ ಮಾತನ್ನು ಭರವಸೆಯನ್ನು ನೀಡಿದ್ದಾರೆ. ಬಂಧುಗಳೇ, ಇಷ್ಟಕ್ಕೆ ನಮ್ಮ ಹೋರಾಟ, ಇಷ್ಟಕ್ಕೆ ನಮ್ಮ ಭಾವನೆಗಳ ದುಃಖ ಸಾಲದು. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿಯನ್ನು ಜಾರಿಗೆ ತಂದು ದಲಿತರ ಪರ, ಸಾಮಾಜಿಕ ನ್ಯಾಯದ ಪರ, ಸಮಾನತೆಯ ಪರ ನ್ಯಾಯ ಕೊಡಬೇಕೆಂದು ಈ ಮೂಲಕ ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ, ಮುಂದಿನ ಹೋರಾಟಗಳು ಇನ್ನೂ ಉಗ್ರವಾಗಿ ಇರ್ತವೆ ಅಂತ ಎಚ್ಚರಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.